ನನ್ನೆಲ್ಲ ಆತ್ಮೀಯ ವಿದ್ಯಾರ್ಥಿಗಳೇ, 2025-26ನೇ ಸಾಲಿನಲ್ಲಿ 10ನೇ ತರಗತಿ ಪರೀಕ್ಷೆ ಬರೆಯುವ ವಿದ್ಯಾರ್ಥಿಗಳೇ, ಈಗಾಗಲೇ ನಿಮ್ಮ ನಿಮ್ಮ ಊರುಗಳಲ್ಲಿ ಗಣಪತಿ ತಂದು ಆಯಿತು, ವಿಸರ್ಜನೆ ಮಾಡಿ ಆಯಿತು. ಈಗ ನಿಮ್ಮ ಲಕ್ಷ್ಯ ಇರಬೇಕಾದದ್ದು ವಿದ್ಯಾಭ್ಯಾಸದ ಕಡೆಗೆ. ಅದು ವಿಶೇಷವಾಗಿ 10ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಇದೇ ತಿಂಗಳಲ್ಲಿ ಅರ್ಧವಾರ್ಷಿಕ ಪರೀಕ್ಷೆ ಬರ್ತಾ ಇದೆ. ಈ ಅರ್ಧವಾರ್ಷಿಕ ಪರೀಕ್ಷೆಯಲ್ಲಿ ಯಾರು 100ಕ್ಕೆ 100 ಅಂಕಗಳನ್ನು ಪಡೆದಿರ್ತೀರೋ ಅಂಥವರು ವಾರ್ಷಿಕ ಪರೀಕ್ಷೆಗೆ 50%ರಷ್ಟು ಅಂಕ ಪಡೆದಂತೆ ಎಂದು ನಾನು ಹೇಳಬಯಸುತ್ತೇನೆ. ಹಾಗಾಗಿ ನಾನಿಂದು ನಿಮಗೆ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ತಂದಿರುವೆ. ನಿಧಾನವಾಗಿ ಕೇಳಿಸ್ಕೊಳ್ಳಿ, ಬರ್ಕೊಂಡ್ಬಿಟ್ಟು ಅದಕ್ಕೆ ಉತ್ತರವನ್ನು ನಿಮ್ಮ ನಿಮ್ಮ ನೋಟ್ಸ್ ಬುಕ್ಗಳಲ್ಲಿ ಹುಡುಕಿಟ್ಕೊಳ್ಳಿ. ನಿಮ್ಮ ನಾಳೆ ಬರುವ ಪರೀಕ್ಷೆಗೆ ಸಹಾಯ ಆಗಬಹುದು ಎಂಬುದು ನನ್ನ ಅಭಿಪ್ರಾಯ. ಈ ವರ್ಷ LBA, lesson based assignment, ಪಾಠ ಆಧಾರಿತ ಮೌಲ್ಯಮಾಪನ ಇರೋದ್ರಿಂದ ನಿಮ್ಮ ನಿಮ್ಮ ಪಠ್ಯಪುಸ್ತಕಗಳಲ್ಲಿ ಯಾವ ವಿಷಯ ಅನುಸರಿಸಿ ಪ್ರಶ್ನೆ ಕೇಳಿರ್ತಾರೋ ಅಂಥದೇ ಪ್ರಶ್ನೆಗಳನ್ನು ಕೇಳಬೇಕು ಎಂಬುದು ಈ ವರ್ಷದ ನಿರ್ಧಾರವಾಗಿದೆ. ನೋಡುವ, ನಾನೀಗ ನಿಮ್ಮ ಮುಂದೆ ತರ್ತಾ ಇದ್ದೇನೆ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ. ನಾಳಿನ ಪರೀಕ್ಷೆಯಲ್ಲಿ ನಿಮಗೆ ಇದು ಸಹಾಯವಾಗಲಿ ಎಂಬುದು ನನ್ನ ಅಭಿಪ್ರಾಯ. ಮೊದಲನೇದಾಗಿ 8 ಪ್ರಶ್ನೆ ಇರುತ್ತೆ. ಅದು ಅಪೂರ್ಣ ವಾಕ್ಯಗಳನ್ನು ಕೂಡಿರುತ್ತೆ. ಪ್ರತಿ ವಾಕ್ಯಕ್ಕೂ 4 ಆಯ್ಕೆಗಳನ್ನು ನೀಡಲಾಗಿದೆ. ಸರಿಯಾದುದನ್ನು ಆಯ್ಕೆ ಮಾಡಿ ಬರೆಯಬೇಕಾದುದು ನಿಮ್ಮ ಕರ್ತವ್ಯ. ಮೊದಲನೇ ಪ್ರಶ್ನೆ ನೋಡೋಣ. ಮೊದಲ ಆಂಗ್ಲೋ ಮರಾಠ ಯುದ್ಧವು ಯಾವ ಒಪ್ಪಂದದ ಮೂಲಕ ಅಂತ್ಯವಾಯಿತು? ಇದು ಅಪೂರ್ಣ ವಾಕ್ಯ. ಇಲ್ಲಿ 4 ಆಪ್ಷನ್ಸ್ ಕೊಟ್ಟಿದ್ದಾರೆ. ಅದರಲ್ಲಿ ಒಂದು ಮಾತ್ರ ಸರಿ ಇರ್ತದೆ. ಯಾವುದು ಎಂಬುದನ್ನು ನೆನಪಿಟ್ಕೊಂಡು ಮಾತ್ರ ಬರೀಬೇಕು. ಅವಸರ ಮಾಡ್ಕೊಳ್ಬೇಡಿ. ಅವಸರ ಮಾಡ್ಕೊಂಡು ಬದುಕನ್ನು ಹಾಳು ಮಾಡ್ಕೊಳ್ಬೇಡಿ.
ಒಂದನೇ option A Bassein, B Salbai, C Lahore, D Pune. ಪ್ರಶ್ನೆ 2, ಮೊದಲ ಆಂಗ್ಲೋ ಮೈಸೂರು ಯುದ್ಧದ ಅಂತ್ಯದಲ್ಲಿ ಸಹಿ ಮಾಡಿದ ಒಪ್ಪಂದ ಯಾವುದು? ಇದಕ್ಕೆ ಆಪ್ಷನ್ ಎ ಮಂಗಳೂರು ಒಪ್ಪಂದ, ಬಿ ಶ್ರೀರಂಗಪಟ್ಟಣ ಒಪ್ಪಂದ, ಸಿ ಸಾಲ್ಬಾಯ್ ಒಪ್ಪಂದ, ಡಿ ಮದ್ರಾಸ್ ಒಪ್ಪಂದ. ಮೂರನೇ ಪ್ರಶ್ನೆ, ಸಾರ್ವಜನಿಕ ಆಡಳಿತದ ಪಿತಾಮಹ ಯಾರು? Option A Woodrow Wilson, B Piper, C Luther Gulick, D F M Marx. ನಾಲ್ಕನೇ ಪ್ರಶ್ನೆ, ನಿಜಕ್ಕೂ ಇಡೀ ಮಾನವ ಕುಲ ತಾನೊಂದೇ ಒಲಂ ಎಂದು ಯಾರು ಹೇಳಿದರು? Option A Pampa, B Janna, C Ranna, D Ambedkar. ಪ್ರಶ್ನೆ 5, ಸಂಘಟಿತ ಕಾರ್ಮಿಕರ ಉದಾಹರಣೆ ಯಾವುದು? ತರಕಾರಿ ಮಾರುವವರು, ದೈನಂದಿನ ಕೂಲಿ ಕಾರ್ಮಿಕರು, ಗೃಹ ಕಾರ್ಮಿಕರು, ಶಿಕ್ಷಕರು. ಪ್ರಶ್ನೆ 6, ಭಾರತದ ಅತಿದೊಡ್ಡ ಭೌಗೋಳಿಕ ವಿಭಾಗ ಯಾವುದು? ಆಪ್ಷನ್ ಎ ಉತ್ತರ ಮೈದಾನ, ಬಿ ಹಿಮಾಲಯ, ಸಿ ಕರಾವಳಿ ಮೈದಾನ ಮತ್ತು ದ್ವೀಪಗಳು, ಡಿ ಭಾರತೀಯ ಪ್ರಸ್ಥಭೂಮಿ. ಪ್ರಶ್ನೆ 7, 11ನೇ ಪಂಚವಾರ್ಷಿಕ ಯೋಜನೆಯಲ್ಲಿ ಯಾವುದಕ್ಕೆ ಆದ್ಯತೆ ನೀಡಲಾಗಿತ್ತು? ಆಪ್ಷನ್ ಎ ಕೃಷಿ, ಬಿ ಸಮಗ್ರ ಅಭಿವೃದ್ಧಿ, ಸಿ ಶಿಕ್ಷಣ, ಡಿ ಕೈಗಾರಿಕೆ. ಪ್ರಶ್ನೆ ನಂಬರ್ 8, ಈ ಬಗೆಯ ಬ್ಯಾಂಕ್ ಖಾತೆಗೆ ಬ್ಯಾಂಕ್ ಬಡ್ಡಿ ಕೊಡುವುದಿಲ್ಲ ಮತ್ತು ಸೇವಾ ಶುಲ್ಕವನ್ನು ವಸೂಲಿ ಮಾಡುತ್ತದೆ. ಆಪ್ಷನ್ ಎ ಚಾಲ್ತಿ ಖಾತೆ, ಬಿ ನಿಗದಿತ ಠೇವಣಿ ಖಾತೆ, ಸಿ ಆವರ್ತ ಖಾತೆ, ಡಿ ಉಳಿತಾಯ ಖಾತೆ. ಯೋಚನೆ ಮಾಡಿ ನಿಧಾನವಾಗಿ ಗುರುತಿಸಿದರೆ 8 ಅಂಕ ನಿಮ್ಮದೇ. ಸೆಟ್ 2ರಲ್ಲಿ ಪ್ರಶ್ನೆಗಳು 8 ಇರ್ತವೆ. ಒಂದು ಅಂಕದ ಪ್ರಶ್ನೆಗಳು ಒಂದು ವಾಕ್ಯದಲ್ಲಿ ಮಾತ್ರ ಉತ್ತರಿಸಬೇಕು. ಪ್ರಶ್ನೆ ನಂಬರ್ 9, ನೀಲಿ ನೀರಿನ ನೀತಿ ಎಂದರೆ ಏನು?
10ನೇ ಪ್ರಶ್ನೆ, ಸಹಾಯಕ ಸೈನ್ಯ ಪದ್ಧತಿ ವ್ಯವಸ್ಥೆ ಎಂದರೇನು? 11ನೇ ಪ್ರಶ್ನೆ, ಕೋಮುವಾದ ಎಂದರೇನು? 12ನೇ ಪ್ರಶ್ನೆ, ಪೂರ್ವಗ್ರಹ ಎಂದರೆ ಏನು? 13ನೇ ಪ್ರಶ್ನೆ, ಭಾರತದ ಹವಾಮಾನವನ್ನು ಪ್ರಭಾವಿಸುವ ಅಂಶಗಳು ಯಾವುವು? 14, ಮಣ್ಣು ಸವೆತ ಎಂದರೆ ಏನು? 15, ಸರ್ ಎಂ ವಿಶ್ವೇಶ್ವರಯ್ಯರನ್ನು ಭಾರತೀಯ ಆರ್ಥಿಕ ಯೋಜನೆಯ ಪಿತಾಮಹ ಎಂದು ಏಕೆ ಕರೆಯುತ್ತಾರೆ? 16, ಬ್ಯಾಂಕರ್ಗಳ ಬ್ಯಾಂಕ್ ಎಂದು ಕರೆಯಲ್ಪಡುವ ಬ್ಯಾಂಕ್ ಯಾವುದು? ಪ್ರಶ್ನೆಗಳನ್ನು ಕೇಳಿಸ್ಕೊಳ್ಬೇಕು, ಒಂದು ಕಡೆ ಬರ್ಕೊಳ್ಬೇಕು, ಅದಕ್ಕೆ ಉತ್ತರ ಕಂಡ್ಕೊಳ್ಬೇಕು, ಮನನ ಮಾಡ್ಕೊಳ್ಬೇಕು, ಮಂಥನ ಮಾಡ್ಕೊಳ್ಬೇಕು. ನಾಳಿನ ಹಾದಿಗೆ ಯಶಸ್ಸಿನ ಗುಟ್ಟು ಅದೇ. ಸೆಟ್ 3, ಕೆಳಗಿನ ಪ್ರಶ್ನೆಗಳಿಗೆ 2 ವಾಕ್ಯಗಳಲ್ಲಿ ಅಥವಾ 4 ಅಂಕಗಳಲ್ಲಿ ಉತ್ತರಿಸಿ. ಪ್ರಶ್ನೆ ನಂಬರ್ 17, ದತ್ತುಪುತ್ರ ರದ್ದತಿ ಸಿದ್ಧಾಂತವು ಇಂಗ್ಲಿಷರ ಅಧಿಕಾರ ವಿಸ್ತಾರಕ್ಕೆ ಹೇಗೆ ಸಹಾಯ ಮಾಡಿತು? 2 ಅಂಕದ ಪ್ರಶ್ನೆ. ಅಮರಸೋಳ್ಯ ಬಂಡೆಯನ್ನು ರೈತರು ಬಂಡಾಯ ಎಂದು ಕರೆಯುತ್ತಾರೆ. ಅಮರಸೋಳ್ಯ ಬಂಡಾಯವನ್ನು ರೈತರು ಬಂಡಾಯ ಎಂದು ಕರೆಯುತ್ತಾರೆ. ಪ್ರಶ್ನೆ 19, ಸಾರ್ವಜನಿಕ ಆಡಳಿತವು ವ್ಯಕ್ತಿಯ ಜನನದಿಂದ ಮರಣದವರೆಗೆ ಸೇವೆಗಳನ್ನು ಒದಗಿಸುತ್ತದೆ, ಸಮರ್ಥಿಸಿ. ಪ್ರಶ್ನೆ ನಂಬರ್ 20, ಅಸ್ಪೃಶ್ಯತೆಯನ್ನು ನಿರ್ಮೂಲನಗೊಳಿಸಲು ಸಾಂವಿಧಾನಿಕ ಮತ್ತು ಕಾನೂನು ಕ್ರಮಗಳು ಯಾವುವು? ಅಂಶಗಳನ್ನು ಮಾತ್ರ ಬರೆದ್ರೆ ಸಾಕು. ಪಠ್ಯಪುಸ್ತಕದ ಅಂಶಗಳಿರಲಿ ಅಥವಾ ನಿಮ್ಮ ಶಿಕ್ಷಕರು ಕೊಟ್ಟ ಅಂಶಗಳಿರಲಿ, ನಿಮ್ಮ ಸ್ವಂತ ವಾಕ್ಯಗಳನ್ನು ಬರೆದು ಉತ್ತರ ಪತ್ರಿಕೆ ಹಾಳು ಮಾಡಬೇಡಿ, ಇಲಾಖೆಗೆ ಕೆಟ್ಟ ಹೆಸರು ತರಬೇಡಿ. ಇದಕ್ಕೆ ಪರ್ಯಾಯ ಪ್ರಶ್ನೆ, ನಿರುದ್ಯೋಗದ ಕಾರಣಗಳು ಯಾವುವು? ಪ್ರಶ್ನೆ ನಂಬರ್ 21, ಭಾರತದ ಪರ್ಯಾಯ ಪ್ರಸ್ಥಭೂಮಿ ದೇಶದ ಆರ್ಥಿಕ ಅಭಿವೃದ್ಧಿಯಲ್ಲಿ ಯಾವ ರೀತಿಯ ಪಾತ್ರ ವಹಿಸುತ್ತದೆ? ಪ್ರಶ್ನೆ ನಂಬರ್ 22, ಭಾರತೀಯ ಕೃಷಿ ಮಾನ್ಸೂನ್ ಜೊತೆ ಆಡುವ ಜೂಜಾಟ ಎಂದು ಸಮರ್ಥಿಸಿ. ಪ್ರಶ್ನೆ ನಂಬರ್ 23, ನೀತಿ ಆಯೋಗದ ಉದ್ದೇಶಗಳು ಯಾವುವು? ಪ್ರಶ್ನೆ ನಂಬರ್ 24, ಬ್ಯಾಂಕ್ ಖಾತೆ ತೆರೆಯುವ ಹಂತಗಳನ್ನು ವಿವರಿಸಿ. ಸೆಟ್ 4, ಕೆಳಗಿನ ಪ್ರಶ್ನೆಗಳಿಗೆ 6 ವಾಕ್ಯಗಳಲ್ಲಿ ಉತ್ತರಿಸಿ. 3 ಅಂಕದ 9 ಪ್ರಶ್ನೆ ಇರ್ತದೆ. ಪ್ರಶ್ನೆ ನಂಬರ್ 25, ಪ್ಲಾಸಿಯ ಯುದ್ಧದ ಕಾರಣಗಳು ಮತ್ತು ಪರಿಣಾಮಗಳು ವಿವರಿಸಿ. 26ನೇ ಪ್ರಶ್ನೆ, ಭಾರತದಲ್ಲಿ ಇಂಗ್ಲಿಷ್ ಶಿಕ್ಷಣದ ಪರಿಣಾಮಗಳನ್ನು ಪಟ್ಟಿ ಮಾಡಿ. ಪ್ರಶ್ನೆ ನಂಬರ್ 27, ಸ್ವಾಮಿ ವಿವೇಕಾನಂದರ ಕೊಡುಗೆಗಳು ಯಾವುವು? ಇದಕ್ಕೆ ಪರ್ಯಾಯವಾಗಿ ಇನ್ನೊಂದು ಪ್ರಶ್ನೆ ಇದೆ. ಕಿತ್ತೂರಿನ ಸ್ವಾತಂತ್ರ್ಯ ಹೋರಾಟದಲ್ಲಿ ಸಂಗೊಳ್ಳಿ ರಾಯಣ್ಣನ ಪಾತ್ರವನ್ನು ವಿವರಿಸಿ.
ಪ್ರಶ್ನೆ ನಂಬರ್ 28, ನಿರಕ್ಷರತೆ ನಿರ್ಮೂಲನಗೊಳಿಸಲು ತೆಗೆದುಕೊಳ್ಳಲಾದ ಕ್ರಮಗಳನ್ನು ಉಲ್ಲೇಖಿಸಿ. ಪ್ರಶ್ನೆ ನಂಬರ್ 29, ಸಂಘಟಿತ ಮತ್ತು ಅಸಂಘಟಿತ ಕಾರ್ಮಿಕರ ನಡುವಿನ ವ್ಯತ್ಯಾಸವನ್ನು ವಿವರಿಸಿ. ಪ್ರಶ್ನೆ ನಂಬರ್ 30, ಕಪ್ಪು ಮಣ್ಣು ಲ್ಯಾಟರೈಟ್ ಮಣ್ಣಿನಿಂದ ಹೇಗೆ ವಿಭಿನ್ನವಾಗಿದೆ? ಪ್ರಶ್ನೆ ನಂಬರ್ 31, ಅರಣ್ಯ ಸಂರಕ್ಷಣೆಯ ವಿಧಾನಗಳು ಯಾವುವು? ಇದಕ್ಕೆ ಪರ್ಯಾಯ ಪ್ರಶ್ನೆ ಇದೆ. ಭಾರತದ ಪ್ರಮುಖ ರಾಷ್ಟ್ರೀಯ ಉದ್ಯಾನವನಗಳನ್ನು ಉಲ್ಲೇಖಿಸಿ. ಪ್ರಶ್ನೆ ನಂಬರ್ 32, ಪಂಚವಾರ್ಷಿಕ ಯೋಜನೆಗಳ ಸಾಧನೆಗಳನ್ನು ಪಟ್ಟಿ ಮಾಡಿ ಅಥವಾ ಹಸಿರು ಕ್ರಾಂತಿಗೆ ಕಾರಣವಾದ ಪ್ರೇರಣಾ ಅಥವಾ ಪ್ರೇರಕ ಅಂಶಗಳು ಯಾವುವು? 33ನೇ ಪ್ರಶ್ನೆ, ಉಳಿತಾಯ ಖಾತೆ ಚಾಲ್ತಿ ಖಾತೆಯನ್ನು ಹೇಗೆ ವಿಭಿನ್ನವಾಗಿದೆ? ಇದಕ್ಕೆ ಪರ್ಯಾಯ ಪ್ರಶ್ನೆ ಇದೆ. ಬ್ಯಾಂಕ್ನ ಕಾರ್ಯಗಳು ಯಾವುವು? ಅತಿ ಮುಖ್ಯವಾದ ಪ್ರಶ್ನೆಗಳನ್ನು ಇಲ್ಲಿ ಜೋಡಿಸಿ ನೀಡಿದ್ದೇನೆ. ಚೆನ್ನಾಗಿ ಅಭ್ಯಾಸ ಮಾಡಿಕೊಳ್ಳಿ. ಇದೇ ವಾರ್ಷಿಕ ಪರೀಕ್ಷೆಯಿಂದ ಅಭ್ಯಾಸ ಮಾಡಿಕೊಂಡ್ರೆ ಮುಂದಿನ ವಾರ್ಷಿಕ ಪರೀಕ್ಷೆಗೆ ನೀವು ಈಗಲೇ ಸಿದ್ಧವಾದ ಹಾಗೆ. ಕೆಳಗಿನ ಪ್ರಶ್ನೆಗಳಿಗೆ 8 ವಾಕ್ಯಗಳಲ್ಲಿ ಉತ್ತರಿಸಿ. 4 ಅಂಶಗಳನ್ನು 4 ಪ್ರಶ್ನೆಗಳಿಗೆ 4 ಅಂಕ, 16 ಅಂಕ ಇರ್ತದೆ. ಕೃಷ್ಣರಾಜ ಒಡೆಯರ್, ನಾಲ್ಕನೇ ಕೃಷ್ಣರಾಜ ಒಡೆಯರ ಸಾಧನೆಗಳನ್ನು ವಿವರಿಸಿ ಅಥವಾ ಇಂಗ್ಲೀಷರ ಭೂಕಂದಾಯ ನೀತಿಯ ಪರಿಣಾಮಗಳನ್ನು ಯಾವುವು? ಪ್ರಶ್ನೆ ನಂಬರ್ 35, ಅನಿಬೆಸೆಂಟ್ ಅವರ ಸುಧಾರಣಾ ಕ್ರಮಗಳು ಯಾವುವು? ಪ್ರಶ್ನೆ ನಂಬರ್ 36, ಲೂಥರ್ ಗುಲಿಕ್ ಪ್ರಕಾರ ಸಾರ್ವಜನಿಕ ಆಡಳಿತದ ವ್ಯಾಪ್ತಿ ವಿವರಿಸಿ. ಪ್ರಶ್ನೆ ನಂಬರ್ 37, ವಿವಿಧೋದ್ದೇಶ ನದಿ ಕಣಿವೆ ಯೋಜನೆಗಳ ಉದ್ದೇಶಗಳು ಯಾವುವು? ಸೆಟ್ ಆರನೇ ಸೆಟ್ಟು 38ನೇ ಪ್ರಶ್ನೆ. ಇಲ್ಲಿ 5 ಸ್ಥಳಗಳನ್ನು ಕೊಟ್ಟಿರ್ತಾರೆ. ಸರಿಯಾದ ಸ್ಥಳಗಳನ್ನು ಗುರುತಿಸಬೇಕು. ಇದಕ್ಕೆ 5 ಅಂಕ ಇರ್ತದೆ. ಸರಳವಾಗಿ ಗುರುತಿಸ್ಬಿಟ್ಟು ಅಂಕಗಳನ್ನು ಪಡಿಬೋದು. 23.5 ಡಿಗ್ರಿ ಉತ್ತರ ಅಕ್ಷಾಂಶ, ಗಂಗಾನಗರ, ತುಂಗಭದ್ರಾ ಯೋಜನೆ, ಗೀರ್ ರಾಷ್ಟ್ರೀಯ ಉದ್ಯಾನ, ಹಿರಾಕುಡ್ ಯೋಜನೆ, ಪಶ್ಚಿಮ ಘಟ್ಟ, ನರ್ಮದಾ ನದಿ. ಧನ್ಯವಾದಗಳು. ಸರ್ವೇ ಜನೋ ಸುಖಿನೋ ಭವಂತು. ಎಲ್ಲರಿಗೂ ಯಶಸ್ಸು ದೊರೆಯಲಿ. ತಾವುಗಳು ನೋಡಿ ಅಭ್ಯಾಸ ಮಾಡಿಕೊಳ್ಳಿ. ನಿಮ್ಮ ಗೆಳೆಯರಿಗೂ ಶೇರ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದಕ್ಕೂ ಇನ್ನೂ ಹೆಚ್ಚಿನ ಉನ್ನತ ವಿಷಯಗಳೊಂದಿಗೆ ನಾನು ನಿಮ್ಮೊಂದಿಗೆ ಬರ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್ ಮಾತೆ.